ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾವು ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ. From Hassan to Mantralaya off ಆಗಿದೆ. ಆದರೆ ಟ್ರೈನಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ದೀವಿ. ಇವರು ಮಿಸ್ಸಸ್ ರಂಜನಿ ಅವರು. ನಮಸ್ಕಾರ, ನಮಸ್ಕಾರ ಮಾಡಿದ್ರೆ ಹಾಯ್.
ನಾನು ಕನ್ನಡ, ನನ್ನ ನಂಬಿ ಪ್ಲೀಸ್.
ನನ್ನ ನಂಬಿ, ನನ್ನ ನಂಬಿ. Very nice experience. ನಾನು ಟ್ರೈನಲ್ಲಿ ಇವತ್ತೇ ತುಂಬ ಭಾಳ ದಿನದ ಬಳಿಕ ನಾವು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ.
ಹೌದು.
ಯಾವತ್ತೋ ಯಾವಾಗಲೋ ಒಂದು 10 ವರ್ಷ, ಒಂದು 20 ವರ್ಷದ ಹಿಂದೆ ಹೋಗಿದ್ದು. ಅದಾದಮೇಲೆ ಇದೇ ಮೊದಲ ಬಾರಿಗೆ ಟ್ರೈನಲ್ಲಿ ಪ್ರಯಾಣ. ನಮ್ಮೊಟ್ಟಿಗೆ ಇನ್ನೂ 10 ಜನ ಇದ್ದಾರೆ, ಆದರೆ ನಾವು ಮಾತ್ರ ಡೋರ್ ಸೈಡಿಗೆ ಬಂದಿದ್ದೀವಿ ಇಬ್ಬರೇ. ಇಲ್ಲಿ ನೋಡಿ, ಭಯಂಕರವಾದ ಜಾಗ. ಏ, ನನ್ನ ನೋಡು, ನನ್ನ ನೋಡು, ನನ್ನ ನೋಡು, ನನ್ನ ನೋಡು.
ವಯಸ್ಸು ಎಷ್ಟೇ ಆಗಿದ್ರು ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು ಅನ್ನೋದು ನನ್ನ ಪ್ಯಾಷನ್ನು. ಯಾಕಂತಂದರೆ ಯಾರಾದರೂ ಸೀರಿಯಸ್ ಆಗಿದ್ದರೆ ಅವ್ರ ಎದುರುಗಡೆ ಕೂತ್ಕೊಂಡು ಮಾತಾಡೋದಕ್ಕೂ ನನಗಿಷ್ಟ ಆಗೋದಿಲ್ಲ. ಈವನ್ ನಾನು ಯಾವಾಗಲೂ ಸೀರಿಯಸ್ ಆಗಿರೋದಕ್ಕೆ ನನಗಿಷ್ಟ ಆಗೋದಿಲ್ಲ. ಇರೋದೇ 3 ದಿನ, ಯಾವತ್ತು ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಂಗಿದ್ಮೇಲೆ ಯಾಕೆ ಯಾವಾಗಲೂ ಮುಖ ಊದಿಸ್ಕೊಂಡು ಗರ್ಗುರ್ ಅನ್ಕೊಂಡು ಇರಬೇಕು? ಯಾವಾಗಲೂ ನಗ್ನಗ್ತಾ ಇರಬೇಕು ಅನ್ನೋದಷ್ಟೇ ನನ್ನ ಪ್ಯಾಷನ್ ಅದು. ನಾನು ಹಾಗೆ ಇರೋದು. ಒಂಥರ ಈ ಚೈಲ್ಡಿಶ್ ಬಿಹೇವಿಯರ್ ಅಂತಾರಲ್ಲ ಹಾಗೆ. ಜೀವನ ಎಲ್ಲಿಗೆ ಯಾವಾಗ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತೇ ಇರಲ್ಲ ಕಣ್ರಿ. ಆ್ಯಕ್ಚುಲಿ ನಮಗೆ ಈ ಸಡನ್ ಪ್ಲ್ಯಾನ್ ಹೊರಟಿದ್ದು, ಇವರೆಲ್ಲರೂ ರಾಘವೇಂದ್ರ ಮಠಕ್ಕೆ ಹೊರಟಿದ್ರು, ಅಂದರೆ ಮಂತ್ರಾಲಯಕ್ಕೆ ಹೊರಟಿದ್ರು. ಅದೇ ಟೈಮ್ಗೆ ನನಗೂ ಹೇಳಿದ್ರು. ನಾನು ಮಂತ್ರಾಲಯ ನೋಡಿರಲಿಲ್ಲ. ನಾನಂತೂ ಹೊರಗಡೆ ಹೋಗೋದೇ ತುಂಬ ಕಡಿಮೆ. ಹೋದರೆ ನನ್ನ ಜೊತೆ ಇಲ್ಲ ಫ್ರೆಂಡ್ಸ್ಗಳು ಬರಬೇಕು, ಇಲ್ಲ ಅಂತಂದರೆ ನನ್ನ ಮಕ್ಕಳು ಬರಬೇಕು. ನಮ್ಮ ಆ ಫ್ಯಾಮ್ಲಿ ಜೊತೆ ನಾವು ಹೊರಗಡೆ ಹೋಗೋದು ತುಂಬ ಕಡಿಮೆ. ಹಾಗಾಗಿ ಅವರೆಲ್ಲ ಹೊರಟ್ರಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆನೂ ಹೊರಟ್ಬಿಟ್ಟೆ. ನಂದೊಂದು ಪ್ಯಾಷನ್ ಇದೆಯಲ್ಲ ರೀಲ್ಸ್ ಮಾಡೋದು. ನಾನು ಎಲ್ಲಿ ಹೋದ್ರೂ ಅದೊಂದು ರೀಲ್ಸ್ ಮಾಡೋದಕ್ಕೆ ಅಂತ ಹೇಳಿ ಒಂದು ವೀಡಿಯೋ ಮಾಡೋದಕ್ಕೆ ರೆಡಿ ಆಗಿಬಿಡ್ತೀನಿ. ನನ್ನ ಜೊತೆಗೆ ನನ್ನ ಫ್ರೆಂಡ್ ಇದ್ಲು. ಆ್ಯಕ್ಚುಲಿ ನಾನು ಎಲ್ಲರ ಜೊತೆನೂ ಹೀಗಿರೋಲ್ಲ. ನನ್ನ ಫ್ರೆಂಡ್ಸ್ ಇದ್ದಾಗ, ನನ್ನ ಮಕ್ಕಳಿದ್ದಾಗ, ನಮ್ಮ ಮನೆಯವರು ಇದ್ದಾಗ ಮಾತ್ರ ಹೀಗಿರ್ತೀನಿ. ಹೊರಗಡೆ ಇದ್ದಾಗ ನಾನು ಸ್ವಲ್ಪ ಸೀರಿಯಸ್ಸೇ ಆಗಿರ್ತೀನಿ. ಬಟ್ ಯಾವಾಗಲೂ ಮುಖ ಊದಿಸ್ಕೊಂಡಿರೋದಾಗಲಿ, ಒಂಥರ ಅದೇನು ಹೇಳ್ತಾರೆ, ಮುಖ ಊದಿಸ್ಕೊಂಡು ಮುಖ ದಪ್ಪ ಮಾಡ್ಕೊಂಡು ಬದುಕೋದಂತೂ ನನಗೆ ಇಷ್ಟನೇ ಇಲ್ಲ. ನನ್ನ ಎದುರುಗಡೆ ಇರೋರು ನನಗೆ ಹಾಗಿರೋದು ನನಗೆ ಇಷ್ಟನೇ ಇಲ್ಲ. ನಾನು ಅಂಥವ್ರ ಜೊತೆ ಹೋಗೋದು ಇಲ್ಲ, ಬಿಟ್ಬಿಡಿ. ನಾನು ಯಾವಾಗಲೂ ನನ್ನ ಜೊತೆನೂ ನಾನು ನಗ್ತಾ ಇರಬೇಕು, ನನ್ನನ್ನು ನಗಿಸ್ತಾ ಇರಬೇಕು, ನಾನು ನಗಿಸ್ತಾ ಇರ್ತೀನಿ. ನಾನು ಅಂಥವ್ರ ಜೊತೆ ಇರೋದಕ್ಕೇ ತುಂಬ ಇಷ್ಟಪಡ್ತೀನಿ. ನನಗೆ ಮನ್ಸಿಗೆ ಒಂಥರ ಖುಷಿ ಆಗುತ್ತೆ ಅದು. ನಾನು ರೀಲ್ಸ್ ಮಾಡ್ತೀನಿ, ರೀಲ್ಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡೋರ್ ಪಕ್ಕಕ್ಕೇ ಹೋಗ್ಬಿಡೋದು. ನನ್ನ ಫ್ರೆಂಡ್ ಅಲ್ಲಿ ದಾರಿಯಲ್ಲಿ ನಿಂತ್ಕೊಂಡು, "ಏಯ್ ಬಾರೆ ಈ ಕಡೆಗೆ, ಏಯ್ ಬಾರೆ ಈ ಕಡೆ, ನಮ್ಮ ತಲೆಗೆ ತರ್ತೀಯ ನೋಡು" ಅಂತ ಹೇಳ್ಬಿಟ್ಟು ಅವಳು ನನ್ನನ್ನು ಬೈತಾ ಇರೋದು. ನನಗೊಂಥರ ಸ್ಪೆಷಲ್ ಎಕ್ಸ್ಪೀರಿಯೆನ್ಸು, because last ಒಂದು 10 to 20 years back ನಾನು ಟ್ರೈನಲ್ಲಿ ಹೋಗಿದ್ದು.
ಸಾರಿ, 20 ಇಯರ್ಸ್ ಆಗಿಲ್ಲ, ಒಂದು 10 ಇಯರ್ಸ್ ಬ್ಯಾಕ್ ನಾನು ಟ್ರೈನಲ್ಲಿ ಹೋಗಿದ್ದು. ಅದಾದಮೇಲಂತೂ ನಾನು ಟ್ರೈನಲ್ಲಿ ಎಂದೂ ಹೋಗೇ ಇರಲಿಲ್ಲ. ಇದೊಂಥರ ಹೊಸ ಇದು ನೋಡ್ದಂಗೆ ಅನಿಸ್ಬಿಡ್ತು ನನಗೆ, ಟ್ರೈನಲ್ಲಿ ಹೋಗಿಲ್ವಲ್ಲ. ಬರೀ ನಾವು ಇವಾಗಿನ ಮೆಕ್ಯಾನಿಕಲ್ ಲೈಫ್ ನೋಡಿ, ನಾವು ಟ್ರೈನೆಲ್ಲ ಹಿಡಿದು ಅದು ತುಂಬ ಲೇಟಾಗಿ ಹೋಗುತ್ತೆ ಅಂದ್ಕೊಂಡು ಹೋಗೋದು ತುಂಬ ಕಷ್ಟ. ನಾವು ಕಾರಲ್ಲಿ ಹೊರಟ್ಬಿಡ್ತೀವಿ, ಇಲ್ಲ ಅಂತಂದರೆ ಬಸ್ಸಲ್ಲಿ ಹೊರಟ್ಬಿಡ್ತೀವಿ. ಬಟ್ ನಾವು ಮೊದಲು ಆ್ಯಕ್ಚುಲಿ ತುಮಕೂರಿನಲ್ಲಿದ್ವಿ. ಅಲ್ಲಿಂದ ಇಲ್ಲಿಗೆ ಬಂದಮೇಲಂತೂ ನಾನು ಟ್ರೈನಲ್ಲಿ ಓಡಾಡಿದ್ದು ಇಲ್ಲವೇ ಇಲ್ಲ. ತುಂಬ ರೇರ್ ನಾನು ಟ್ರೈನಲ್ಲಿ ಓಡಾಡಿದ್ದು. ಸೊ ಮಂತ್ರಾಲಯಕ್ಕೆ ಹೋಗಿದಂಥ ಟ್ರೈನ್ ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ಬಾಗಿತ್ತು. ಎಲ್ಲರೂ ತುಂಬ ಇಂಟರಾಕ್ಟೆಡು, ಎಲ್ಲರೂ ನಗ್ತಾ ನಗಿಸ್ತಾ ಕರ್ಕೊಂಡು ಹೋದರು. ನನಗದು ತುಂಬ ಖುಷಿ ಆಯಿತು.
ಯಾವ್ದಾರು ಮಾಡಿ ರೀಲ್ಸ್ ತೆಗಿ ಮಾಡ್ಬಿಟ್ಟು ಹೋಗೋಣ.
ಹಾಡು ಹಾಡು ಹೇಳು. ಸುತ್ತಮುತ್ತ ಯಾರೂ ಇಲ್ಲ, ಇಲ್ಲಿ ನಾನು ನೀನೇ ಎಲ್ಲ.
ಈ ಹುಡುಗಿರ್ದ ಯಾವ್ದಾರ.
ಇಲ್ಲಿಂದ 4 ಗಂಟೆಗೆ ಟ್ರೈನ್ ಇದೆ, ಅಂದರೆ ಹಾಸನಿಂದ 4 ಗಂಟೆಗೆ ಟ್ರೈನ್ ಇದೆ. ಮಂತ್ರಾಲಯಕ್ಕೆ ಹೋಗೋಷ್ಟೊತ್ತಿಗೆ 2:45 3 ಗಂಟೆ ಆಗೋಯ್ತು. ಅಲ್ಲಿಂದ ನಾವು ಮತ್ತೆ ಮಂತ್ರಾಲಯ, ಅಂದರೆ ಮಂತ್ರಾಲಯ ಸ್ಟೇಷನ್ನಿಗೆ 2:45 3 ಗಂಟೆಗೆ ಹೋದ್ವಿ. ಅಲ್ಲಿಂದ ಮತ್ತೆ ಮಂತ್ರಾಲಯಕ್ಕೆ ಹೆಚ್ಚು ಕಮ್ಮಿ ಒಂದು half an hour to 1 hour journey ಇದೆ. ಅದು ಆಟೋ ಮತ್ತೆ ಇದು ಸಿಗತ್ತೆ, ಏನದು ಜೀಪ್ ಸಿಗತ್ತೆ.
ಇದು ನಾವು ಬಂದ ಟುಕ್ ಟುಕ್. ಓ, ಕಾಣಿಸ್ತಾ ಇಲ್ಲ ಅಕ್ಷರ. ಶ್ರೀ ಸುಜಯೇಂದ್ರ ಮಾರ್ಗ್
ಅಲ್ಲ ಕಣೆ, ಕಲ್ಲ ಪ್ರಾಣಾಯಾಮ.
ಕನ್ನಡದಲ್ಲೂ ಬರ್ತಿದ್ದಾರೆ. ಅವರೇ ಗುರುಗಳು. ಎಲ್ಲ ಬಂಡ್ಲ ಪ್ರಾಣ. ನೋಡ ಇಲ್ಲಿ, ಇಲ್ಲಿ ನೋಡ ಇಲ್ಲಿ, ನಾವು ನಮ್ಮ ಅವತಾರಗಳು ವಿಚಿತ್ರ ವಿಚಿತ್ರವಾಗಿ ಹೋಗಿದೆ. ಕಿವಿಲಿರೋದೆಲ್ಲ ಬಿದ್ದೆ ಹೋಗೈತೆ.
ಏ ನಡೀರೇ ಅಲ್ಲ.
ಎಲ್ಲಿಗೆ? ರಾಮನ್ ಸ್ಟ್ಯಾಚು ನೋಡಲ್ಲಿ, ರಾಮನ್ ಸ್ಟ್ಯಾಚು ನೋಡು. ಹಾ, ನೈಸ್ ಅಲ್ವಾ, ಚೆನ್ನಾಗಿದೆ ಅಲ್ಲ?
ನಾವು ಬಂದು ಇಳಿಯೋ ಅಷ್ಟೊತ್ತಿಗೆ 4 ಗಂಟೆ ಇನ್ನೇನು ಹೆಚ್ಚು ಕಡಿಮೆ ಆಗೋಯ್ತು. ಇನ್ನು ಆ ಕಡೆ ಎಲ್ಲ ಸುತ್ತ ರಾಮನ್ ಸ್ಟ್ಯಾಚು ಇತ್ತು, ಈ ಕಡೆ ಗುರುಗಳ ಸ್ಟ್ಯಾಚು ಇತ್ತು, ಆ ಕಡೆ ಗುರುಗಳ ಫೋಟೋಗಳಿತ್ತು. ಹಾಗೆ ತುಂಬ ತುಂಬ ರಾಜಕಾರಣಿಗಳ್ದೆಲ್ಲನೂ ಫ್ಲೆಕ್ಸ್ಗಳೆಲ್ಲ ಹಾಕಿದ್ರು. ಅದನ್ನೆಲ್ಲ ಒಂದು ರೌಂಡ್ ನೋಡ್ಕೊಂಡು ನಾವು ಮೊದಲನೇ ಸರಿ ಮಂತ್ರಾಲಯಕ್ಕೆ ಬಂದಿರೋದು ನಮಗೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ಅಲ್ವಾ. ಹೊಸ ಜಾಗಕ್ಕೆ ಹೋದಾಗೆಲ್ಲ ನಾವು ಒಂಥರ ಹೊಸ ಹೊಸದಾಗಿ ಆಡ್ತೀವಿ. ಸೊ ಅಲ್ಲಿಂದ ನಾವು ಸೀದಾ ರೂಮೆಲ್ಲ, ಅಂದರೆ ಆಲ್ರೆಡಿ ಎಲ್ಲ ಬುಕ್ಕಿಂಗ್ ಆಗಿತ್ತು, ನಾವು ಆ ಫ್ರೆಂಡ್ಸ್ ಎಲ್ಲರೂ ಇದ್ರಲ್ಲ ಅವರೆಲ್ಲರೂ ಮಾಡಿದರು. ಸೊ ಅಲ್ಲಿಂದ ನಾವು ಸೀದಾ ರೂಮಿನ ಕಡೆ ಕರ್ಕೊಂಡು ಹೋದ್ರು. ತುಂಬ ಸುಸ್ತಾಗ್ಬಿಟ್ಟಿತ್ತು ಟ್ರೈನ್ ಜರ್ನಿ. ಒಂದು ಸ್ವಲ್ಪ ಅಂದರೆ AC ಕೋಚ್ನಲ್ಲಿ ಮಲ್ಕೊಂಡೇ ಬಂದಿದ್ದು, ಆದರೂ ಒಂಥರ ಸುಸ್ತಾಗಿತ್ತು.
ಬನ್ನಿ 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 ಜನರೇ, ಬನ್ನಿ ಬನ್ನಿ. ಏ ಟೈಮ್ ಆಗಲೇ 4 o'clock ಅಷ್ಟೇ.
ಮಕ್ಳು ಮನೇಲಿರ್ತಾರೆ. ಅದ್ರಲ್ಲೂ ನನ್ನ ಮಗಳು ಪ್ರಾಮಿಸ್ ನೀನು ನಂಬ್ತೆ ಬಿಡ್ತು, ಅವಳು ಬೆಳೆ ರಾತ್ರಿ 8 ಗಂಟೆ.
ಎಲ್ಲರೂ ಸುಸ್ತಾಗಿದ್ವಿ. ಬೆಳಗ್ಗೆ 8 ಗಂಟೆಗೆ ದರ್ಶನ ಇರೋದು ಅಂತ ಹೇಳಿದ್ರು. ಸರಿ, ಹಾಗೆ ಎಲ್ಲರೂ ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮಿಗೆ ಹೋಗಿ ಎಲ್ಲರೂ ಮಲ್ಕೊಂಡ್ಬಿಟ್ವಿ. ಮತ್ತೆ ಇದೇ ವಿಡಿಯೋನ ನಾಳೆ ಮುಂದುವರಿಸ್ತೀನಿ. Thank you so much.